Hi friends, welcome back to my channel. ಈಗ ಟೈಮ್ ಬಂದು 9:30 ಆಗೈತೆ ನೋಡ್ರಿ. ಬೆಳಗಿದ್ದ ಏನು ವ್ಲಾಗ್ ಶುರು ಮಾಡ್ಕೊಳ್ಳಿಲ್ಲ ಇವತ್ತು. ಈಗ ಡೈರೆಕ್ಟ್ 9 ಗಂಟೆ 9:30ಗೆ ಶುರು ಮಾಡಿದ್ದೀನು. ಮುಂಜಾನೆ ಒಂದು ರೌಂಡ್ ಖಾಲಿ ಚಹಾ ಆಗೈತೆ, ಚಹಾ ಬಿಸ್ಕಿಟ್ ಆಗೈತೆ ಎಲ್ಲಾರ್ದು. ಈಗ ನಾಷ್ಟ ಮಾಡಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ, ಅವಲಕ್ಕಿ ಮಾಡ್ಬೇಕು. ಉತ್ಸವ್ಗೆ ಒಗ್ಗರಣೆ ಅವಲಕ್ಕಿ ಬ್ಯಾಡ ಅಂತ್ರಿ, ಅವ್ನಿಗೇನೋ ತೋಸಿದ ಅವಲಕ್ಕಿ ಬೇಕಂತ. ಅದಕ್ಕೆ ಈಗ ನಮ್ಮ ಸಲುವಾಗಿ ಒಗ್ಗರಣೆ ಅವಲಕ್ಕಿ ಮಾಡ್ಕೊಂಡು ಅವ್ಗೆ ಹಂಗೆ ಬರೀ ತೋಸಿ ಇದನ್ನು ಅವಲಕ್ಕಿ ಮಾಡಕ್ಕೆ ಅವಲಕ್ಕಿ ತೋಸಿಟ್ಟೈತೆ ನೋಡ್ರಿ. ಇಲ್ಲಿ ಸ್ವಲ್ಪ ಆಲೂ ಕಟ್ ಮಾಡ್ಕೊಂಡೇನೆ. ಆಲೂ ಹಾಕಿ ಮಾಡಿದ್ರೆ ಚಲೋ ಆಗ್ತಾವೆ ಟೇಸ್ಟ್. ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಐತಿ. ಇಲ್ಲಿ ಕರಿಬೇವು, ಶೇಂಗಾಕಾಳು ಇಟ್ಕೊಂಡೇನೆ. ಇಲ್ಲಿ ಸೈಡಿಗೆ ಸಾಸ್ವೆ, ಜೀರಿಗೆ ಇಟ್ಕೊಂಡೇನೆ ರೀ. ಅವ್ನು ಡೈರೆಕ್ಟ್ ಹಾಕಿಬಿಡ್ತೇನೆ. ಅವಲಕ್ಕಿ ಮಾಡೋದೇನು ಎಲ್ಲರಿಗೂ ಗೊತ್ತೇ ಇರ್ತೈತಿ, ಆದ್ರೆ ನಾನು ಇವತ್ತು ಮಾಡತ್ತೇನಲ್ಲ ಅಂತ ಹೇಳ್ಕ್ಯಾರ ಶೇರ್ ಮಾಡ್ಕೊಂಡೇನೆ. ಇಲ್ಲ ವಿಡಿಯೋ ಮತ್ತು ಯಾಕೋ ಒಮ್ಮೊಮ್ಮೆ ಹಿಂಗೆ ಅಡ್ಡ ಹಿಡ್ದು ಮಾಡಿರ್ತೇನೆ ರೀ, ಅದು ಯಾಕೋ ವಿಡಿಯೋ ಹಿಂಗೆ ಹಿಂಗೆ ಇದ್ರ ಬರಾಕತ್ತೈತೆ. ಅದು ಅಡ್ಡ ಹಿಡಿದು ಮಾಡಿರೇನು, ಅದೇನು ಸಮಸ್ಯೆ ಆಗತೈತೆ ಯಾರಿಗೆ ಗೊತ್ತು ರೀ. ಇವು ಆಲೂ ಕಟ್ ಮಾಡಿ ತೊಳೆದು ಒರೆಸಿಟ್ಟೇನ್ರಿ ನಾನು, ಇವನ್ನ ಹಾಕ್ತೇನೆ. ಆಲೂನು ಫಸ್ಟ್ ಫ್ರೈ ಆಗ್ಬೇಕು, ಇದ್ರಾಗ ಆಲೂನು ಫ್ರೈ ಆದತನ ಟೇಸ್ಟ್ ಚಲೋ ಬರ್ತೈತಿ. ಇವು ಇನ್ನೂ ಸ್ವಲ್ಪ ಸೈಜ್ ಸಣ್ಣ ಹೆಚ್ಕೋಬೇಕಿತ್ತ, ಮಮ್ಮಿ ಸ್ವಲ್ಪ ದೊಡ್ಡ ಸೈಜ್ ಹೆಂಚಿಟ್ಟಾರೆ, ಒಂದು ತೆಳ್ಳಗೆ ಹೆಂಚಾರ, ಅದ್ರ ಅಗಲಾಗಿದ್ದಾವು. ಸ್ವಲ್ಪ ಎಣ್ಣೆ ಫ್ರೈ ಮಾಡಿಬಿಟ್ರೆ ಇದಾಗ್ಬಿಡ್ತಾರೆ, ಒಂದು ಬೈತಾವ ಬಂದ್ಕೋತಾವ. ಆಲೂ ಫ್ರೈ ಅದು ನೋಡ್ರಿ, ಈ ಥರ ಹಿಂಗೆ ಕೆಂಪು ಕೆಂಪು ಆಗ್ಬೇಕು ಅಂದ್ರೆ ಟೇಸ್ಟ್ ಅನ್ನಿಸ್ತಾವೆ. ಆಲೂ ಫ್ರೈ ಆಗ್ಯಾವ ಆಲ್ರೆಡಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಸೇರಿಸ್ಕೊಂಡ್ಬಿಡ್ತೇನೆ ರೀ. ಕೊತ್ತಂಬರಿ ಅದಕ್ಕೆ ಇದಕ್ಕನ ಹಾಕ್ಕೊಂಡೇನಿ, ಅವಲಕ್ಕಿ ತೋರಿಸಿಟ್ಟಿದ್ದೆಲ್ಲ ಅದಕ್ಕೆ ಹಾಕ್ಕೊಂಡು. ಇವು ಫ್ರೈ ಆಗೋದು ಚಂದಾಗಿ ನೋಡ್ರಿ. ಇವು ಆಲೂ ಹಿಂಗೆ ಕೆಂಪು ಕೆಂಪಾಗ್ಯಾವಲ್ಲ, ಹಿಂಗಾದ್ರೇ ಟೇಸ್ಟ್ ಬರ್ತಾವೆ ರೀ ತಿನ್ನಕ್ಕೆ. ಇವು ಉಳ್ಳಾಗಡ್ಡಿನ ಫ್ರೈ ಆಗಲಿ. ಉಳ್ಳಾಗಡ್ಡಿ ಫ್ರೈ ಆದವು ಈಗ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊಂಡೆನ. ಇದಕ್ಕೇನೈತಿ, ಕೊತ್ತಂಬರಿ ಮತ್ತು ಸ್ವಲ್ಪ ಚಾಕ್ ಹಾಕೋ ಸಕ್ರೆ ಅಂತಂದ್ರೆ ಸಕ್ಕರೆ ಸೇರಿಸ್ಕೊಂಡೇನೆ. ಇದ್ರಾಗ ಹಾಕಿದ್ರೆ ಟೇಸ್ಟ್ ಒಂಥರ ಬರ್ತೈತಿ ರೀ, ಬೇರೆ ಬರ್ತೈತೆ ಅದು. ಒಗ್ಗರಣೆ ಒಳಗೆ ಹಾಕಿದ್ರೆ ಒಂಥರ ಬೇರೆ ಬರ್ತೈತಿ. ಅದಕ್ಕೆ ನಾ ಅದ್ರೊಳಗನೆ ಕೊತ್ತಂಬರಿ ಮತ್ತು ಸಕ್ಕರೆ ಸೇರಿಸ್ಕೊಂಡೇನೆ. ಇದ್ರೊಳಗೆ ಉಪ್ಪು ಅರಿಶಿನ ಸೇರಿಸ್ಕೊಂಡೇನಿ ರೀ. ಇದು ಫ್ರೈ ಆಗೈತಿ. ಇದನ್ನ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅವಲಕ್ಕಿ ಮಿಕ್ಸ್ ಮಾಡಿ ನೋಡ್ರಿ, ಕಲರ ಚಂದ ಬಂದೈತಿ. ಇದ್ರೊಳಗೆ ಒಂಥರ ಏನೋ ಡಿಫ್ರೆಂಟ್ ಬರತೈತಿ ಕಲರ್ ಮತ್ತು ಟೇಸ್ಟು ಚಲೋನೇ ಬಂದಿರ್ತೈತಿ. ಇಷ್ಟ ಸಿಂಪಲ್ ನೋಡ್ರಿ, ಅವಲಕ್ಕಿ ಮಾಡೋದೇನು ಎಲ್ಲರಿಗೂ ಗೊತ್ತಿರ್ತೈತೇನೆ. ಅಂದ್ರೆ ನಾ ಮಾಡಕತ್ತಿದ್ನಲ್ಲ ಇವತ್ತು ನಾ ಟಿಫಿನ್ ಅಂತ ಹೇಳ್ತಾರೆ, ಶೇರ್ ಮಾಡ್ಕೊಂಡ್ರೆ ಅಂತೇಳಿ ಮಾಡ್ಕೊಂಡು. ಇವು ಮಾಡಿ ಆದ್ಮ್ಯಾಗ ಎಲ್ಲ ಮಿಕ್ಸ್ ಆಗಿ ಫ್ರೈ ಅದು ಮಾಡ್ತೀವಲ್ಲ, ಆಮ್ಯಾಗ 1 ನಿಮಿಷ ಅಥವಾ 2 ನಿಮಿಷ ಹಿಂಗೆ ಮುಚ್ಚಿಟ್ಬಿಟ್ರೆ ಸರಿಯಾಗಿ ಇದಾಗ್ತಾವ್ರ, ಒಳ್ಳೇದಂಗೆ ಆಗ್ತಾವೆ ಇನ್ನೊಂದು ಸ್ವಲ್ಪ ಅವಲಕ್ಕಿ. ಅದಕ್ಕೆ 1 ನಿಮಿಷ ಅಷ್ಟು ಮುಚ್ಚಿಡ್ತೇನೆ. ಅಷ್ಟೊತ್ತನ ಈ ಸೈಡ ಚಾ ಇಟ್ಕೋತೇನೆ. ಆಮ್ಯಾಗ ನಾಷ್ಟ ಮಾಡುವಾಗ ಸಿಗ್ತೇವೆ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ. ಇದೆ ನೋಡ್ರಿ ನಮ್ದು ಇವತ್ತಿನ ನಾಷ್ಟ.
ಇದ್ರಾಗ ಅವಲಕ್ಕಿ ಒಳಗೆ ಸೇವದು ಎಲ್ಲ ಹಾಕೊಂಡು ತಿಂತಾರೋ, ನಂಗೆ ಸೇವ್ ಅಷ್ಟೇ ಅದ್ರಾಗೂ ಇಷ್ಟ ಆಗೋದಿಲ್ಲ ಅಂತ ನಾ ಮೊಸರು ಹಾಕ್ಕೊಂಡೇನು. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. Hi friends, welcome back to my channel. Time ಆಗಲೇ 1:30 ಆಗೈತಿ. ಈಗ ಅನ್ನ ಮಾಡಾಕಿಟ್ಟೆ ನೋಡ್ರಿ. ಮತ್ತು ಇನ್ನು ಹೀರಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಬೇಕು. ಮಾಡಿ ಆಮೇಲೆ ಊಟ ಮಾಡಿ ಮತ್ತೆ ಸಿಗ್ತೇನೆ ನೋಡ್ರಿ. ಬಾಯ್. ಹಾಯ್ ಫ್ರೆಂಡ್ಸ್, ಈಗ ಹೀರಿಕಾಯಿ ಪಲ್ಯ ಮಾಡಕ್ಕೆ ನೋಡ್ರಿ. ಹೀರಿಕಾಯಿ ಕಟ್ ಮಾಡಿ ಇಟ್ಕೊಂಡೈತಿ ಮತ್ತು ಉಳ್ಳಾಗಡ್ಡೆ ಇದು ಕಟ್ ಮಾಡಿ ಕೊಟ್ಟಾರ ಮಮ್ಮಿ. ಮತ್ತು ತೊಗರಿ ಬೇಳೆ ಸ್ವಲ್ಪ ತೊಗೊಂಡೇನಿ. ಇಲ್ಲೇ ಟೊಮೆಟೊ ಕಟ್ ಮಾಡಿದ್ದೈತಿ. ಕುಕ್ಕರನ್ನು ಕಾಯಕ್ಕೆ ಇಟ್ಟಿದ್ದೇನೆ. ಕುಕ್ಕರ್ ಒಳಗೆ ಮಾಡ್ತೇನೆ ಅಂದ್ರೆ ಬ್ಯಾಳೆ ಐತಲ್ಲ ಸ್ವಲ್ಪ ಜಲ್ದಿ ಕುದ್ದು ಬರ್ತೈತಿ. ಅದ್ರ ಸಲುವಾಗಿ ಸಣ್ಣ ಕುಕ್ಕರ್ ಇಟ್ಟಿದ್ದೇನೆ ನೋಡ್ರಿ. ಇದೇನು ಈಸಿ ಐತಿ, ಎಲ್ಲರೂ ಮಾಡೇ ಮಾಡ್ತಾರೆ. ಅದನ್ನು ಯಾವ ಥರ ಮಾಡ್ತೇನೆ ಅಂತ ನಿಮ್ಮ ಜೋಡಿ ಶೇರ್ ಮಾಡ್ಕೊತೇನೆ ಅಷ್ಟೆ. ಪಲ್ಯ ಮಾಡಕ್ಕೆ ನೋಡ್ರಿ, ಈಗ ಇದು ಹಾಕ್ಕೊಂಡೇನೆ. ಇದ್ರೊಳಗೆ ಸಾಸಿವೆ, ಜೀರಿಗೆ, ಕರ್ಬೇವು ಮತ್ತು ಉಳ್ಳಾಗಡ್ಡೆ ಕಟ್ ಮಾಡಿದ್ದು ಹಾಕಿ ಫ್ರೈ ಮಾಡತ್ತೇನೆ. ಉಳ್ಳಾಗಡ್ಡೆ ಫ್ರೈ ಆದವು ಮತ್ತು ತೊಳೆದಿಟ್ಕೊಂಡಿದ್ನೆಲ್ಲ ತೊಗರಿಬೇಳೆ ಅವ್ನು ಸೇರ್ಸಿದೆ ನೋಡ್ರಿ. ಇದಕ್ಕೆ ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡ್ಕೊಂಡ್ರೆ ಜಲ್ದಿ ಕುದೀತಾವ್ರಿ ಇವು. ಅದಕ್ಕೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇವು ಬ್ಯಾಳೆ ಫ್ರೈ ಆದವ್ರಿಗೆ ಇವಕ್ಕೆ ಹೀರಿಕಾಯಿ ಹಾಕ್ಕೋಬೇಕು. ಇವನನ್ನು ಹಾಕಿ ಸ್ವಲ್ಪ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಇವನ್ನ ಹೀರಿಕಾಯಿ ಫ್ರೈ ಆಗ್ಯಾವ್ರಿಗೆ ಅದಕ್ಕೆ ಸ್ವಲ್ಪ ಟೊಮೆಟೊನ ಆ್ಯಡ್ ಮಾಡ್ಕೊಂಡೆ ಕಟ್ ಮಾಡ್ಕೊಂಡಿದ್ದೆ. ಆದಷ್ಟು ಸ್ವಲ್ಪ ಆಯಿಲ್ ಒಳಗನ ಫ್ರೈ ಮಾಡ್ಕೋಬೇಕು ನೋಡಿರಿ, ಅಂದ್ರೆ ಟೇಸ್ಟ್ ಬರ್ತದೆ ಯಾವ್ದು ಪಲ್ಯ. ಆ್ಯಕ್ಚುಲಿ ಇದನ್ನು ಎಣ್ಗಾಯಿ ಥರ ಮಾಡ್ಬೇಕಂತ ಅನ್ನಕತ್ತಿದ್ನ, ಕರೆಂಟ್ ಇದ್ದಿದ್ರೆ, ಕರೆಂಟ್ ಇಲ್ಲದೆ ಇದ್ದಕ್ಕಾಗಿ ನೋಡ್ರಿ ಹಂಗೆ ನಾರ್ಮಲ್ ಪಲ್ಯ ಮಾಡೋದಾತ. ಇದಕ್ಕೆ ಅರಿಶಿನ ಅಷ್ಟು ಹಾಕ್ಬೇಕ್ರಿ. ಈಗ ಅರಿಶಿನ ಅಷ್ಟು ಹಾಕಿ ಇದಕ್ಕೆ ಲಿಡ್ ಹಾಕಿ 2 ಸೀಟಿ ಕೂಗಿಸ್ಕೋಬೇಕು ಇದನ್ನು, ಅಂದ್ರೆ ಪಲ್ಯ ಇದಾಕೈತಿ ಅದು. ಈಗ ಖಾರ ಉಪ್ಪಲ್ಲಿ ಹಾಕ್ಕೊಂಡ್ರೆ ಹೀರಿಕಾಯಿ ಕುದಿಯೋದಿಲ್ಲ, ಮತ್ತು ಬ್ಯಾಳೆ ಹಾಕ್ಕೊಂಡೇವಲ್ರಿ, ಬ್ಯಾಳಿನೂ ಕುದಿಯಂಗಿಲ್ಲ. ಇದು ಒಂದು ಕೈಯಾಗ ಫೋನ್ ಹಿಡಿದು ಒಂದು ಕೈಲ ವಿಡಿಯೋ ಮಾಡೋ ಮಟ್ಟ ಈ ಕಡೆ ನೋಡಿರ್ಕ ಫೋನ್ ಆ ಕಡೆ ಹೋಗಿರ್ತೈತ್ರಿ ಇದು. ಆಯ್ತು ನೋಡ್ರಿ, ಇದಕ್ಕೆ ಇಷ್ಟ. ಈಗ ಲಿಡ್ ಹಾಕೊಂಡ್ಕರೆ ಒಂದು ಸೀಟಿ ಮಾಡಿಸ್ಕೋತೇನೆ ಅಥವಾ 2 ಸೀಟಿ ಮಾಡಿಸ್ಕೋತೇನೆ. ಬ್ಯಾಳಿನೂ ಆಲ್ರೆಡಿ ಇದಾಗ್ಯಾವ ನೋಡ್ರಿ ಇವು, ಜಾಸ್ತಿ ಏನು ಬೇಡ, ಇಷ್ಟ ನೀರು ಹಾಕ್ತೇನೆ. ಹಾಕಿ ಇದರಲ್ಲಿ ಈಗ ಉಳ್ಕಿದ ಖಾರದು ಏನು ಹಾಕಿರ್ಲಿಲ್ಲಲ್ರಿ ನಾ, ಈಗ ಖಾರದು ಹಾಕೋತೇನೆ. ಇದು ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕೋತೇನೆ ರೀ. ಸ್ವಲ್ಪ ನೀರು ಜಾಸ್ತಿನ ಆತು ನೋಡ್ರಿ ಇದಕ್ಕೆ ಹಾಕೊಂಬಂದು. ಆಮ್ಯಾಗ ಈಗ ಕೊತ್ತಂಬರಿ ಕಟ್ ಮಾಡಿಟ್ಟೇನೆ, ಇದನ್ನ ಹಾಕೋತೇನೆ. ಇದಕ್ಕೀಗ ಉಪ್ಪು ಆ್ಯಡ್ ಮಾಡ್ಕೊಂಡಿಲ್ಲ ರೀ ನಾವು, ಉಪ್ಪು ಅಟ್ಟ ಹಾಕೋಬೇಕು.
ಇದು ಹಾಕ್ಕೊಂಡು ಇನ್ನೊಂದು ಒಂದು ಸ್ವಲ್ಪ ಒಂದು ಎರಡು ಕುದಿ ಕುದಿಸ್ಬೇಕಷ್ಟೆ. ಗ್ಯಾಸ್ ಆನ್ ಮಾಡೇನಿ ರೀ. ಇದೊಂದು ಸ್ವಲ್ಪ ನೀರು ಡ್ರೈ ಆಗೋ ಮಟ್ಟ ಮತ್ತು ಇದೊಂದು ಸ್ವಲ್ಪ ಖಾರ ಉಪ್ಪು ಎಲ್ಲ ಇದಾಗೋ ಮಟ್ಟ ಇದನ್ನು ಮಾಡ್ಬೇಕು ರೀ. ಇದೊಂದು ಸ್ವಲ್ಪ ಕುದಿಸ್ಕೋಬೇಕು. ಆಯ್ತು ನೋಡಿರಿ, ಪಲ್ಯ ರೆಡಿ ಆಯ್ತು. ಇದಕ್ಕೊಂದು ಸ್ವಲ್ಪ ಸಕ್ಕರೆ ಬೇಕಾದರೂ ಹಾಕೋಬೋದು, ಇಲ್ಲ ಇದ್ರೆ ಇಲ್ಲ. ಈಗ ನೋಡಿರಿ, ಪಲ್ಯನೂ ರೆಡಿ ಆಯ್ತು. ಈಗ ಇದನ್ನ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಆಫ್ ಮಾಡಿ ಇದನ್ನ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ರೆ ತನ್ನಷ್ಟಕ್ಕೆ ತಾನೇ ಇದಾಗ್ಬಿಡುತ್ತೆ. ಆಯ್ತು ನೋಡಿರಿ, ರೊಟ್ಟಿ ಪಲ್ಯ ಮಾಡೋದು, ಅನ್ನನೂ ಆಗಿತ್ತು ಆಗ್ಲೇನ. ಮತ್ತು ಈಗ ತಾಟ್ ಹಚ್ಚಿಟ್ಟೇನು ಮಮ್ಮಿಗೆ ನನಗೆ ಊಟ. ಉತ್ಸವ ಹೊರಗೆ ಊಟ ಮಾಡಕತ್ತ, ನಮಗೂ ಹಚ್ಕೊಟ್ಟಿದ್ನಿ ತಾಟ. ನಾವು ಈಗ ಊಟ ಮಾಡ್ಬೇಕು ನೋಡ್ರಿ. ನೀವೇನು ಮಾಡಿದ್ರಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಕ್ಯಾರ ಹೇಳ್ರಿ ಕಮೆಂಟ್ ಒಳಗೆ. ಎಲ್ಲರೂ ಊಟ ಮಾಡೋಣ ಬರ್ರಿ. Hi friends, welcome back to my channel. ಈಗ ಮಧ್ಯಾಹ್ನ 2:30 ಆಯ್ತು ನೋಡ್ರಿ. ನಮ್ಮದು ಊಟದು ಎಲ್ಲ ಆಯ್ತು. ಊಟದು ಮುಗಿಸೋಣ. ಇದೊಂದು ಸ್ವಲ್ಪ ಹೆಣಿಕೆ ಇನ್ನೊಂದು ಸ್ವಲ್ಪ ವೀಡಿಯೋ ಕಂಪ್ಲೀಟಾಗಿ ಮಾಡಿದ್ರಾತಂತ ಹೇಳ್ಕ್ಯಾರ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಇದನ್ನು ನೋಡೋಣ ಬರ್ರಿ, ನೆಕ್ಸ್ಟ್ ಎಲ್ಲಿ ತನಕ ಬಂದಿತ್ತು, ಈಗ ನೆಕ್ಸ್ಟ್ ನಾ ಎಲ್ಲಿ ತನಕ ಹೇಳಿದೇನೆ, ಮತ್ತು ನೆಕ್ಸ್ಟ್ ಏನು ಸ್ಟೆಪ್ ಐತಿ, ರೌಂಡ್ ಐತಿ ಅಂತ ಹೇಳ್ಕ್ಯಾರ ಈ ವಿಡಿಯೋದಾಗ ಹೇಳ್ಕೊಡ್ತೇನೆ, ನೋಡೋಣ ಬರ್ರಿ. Hi friends, welcome back. ಇದು ನೋಡ್ರಿ, ಇದನ್ನ ರೌಂಡ್ ಶೇಪ್ ಮಾಡೋದು ತೋರಿಸಿದ್ನಲ್ಲ, ಇಲ್ಲಿ ತನಕ ತೋರಿಸಿದ್ನಲ್ಲ, ನಾಲ್ಕನೇ ರೌಂಡ ಪರ್ಪಲ್ ತನಕನೂ. ಪರ್ಪಲ್ ಆದಿಂದ ಪರ್ಪಲ್ ತನಕ ನೀವು ಲಾಸ್ಟ್ ಇದ್ರೊಳಗೆ ವಿಡಿಯೋದೊಳಗೆ ನೋಡಿದರೆ ಹೆಣ್ಕೆ ವಿಡಿಯೋದೊಳಗೆ. ಆಮ್ಯಾಗ ನಾ ಎಲ್ಲೋ ಮತ್ತು ಇವನ್ನ ರಿಪೀಟೆಡ್ ಕಲರ್ ಹಾಕ್ಕೊಂಡೇನಿ ರೀ. ಇಲ್ಲಿ ನಾಲ್ಕು ಯಾವ ಥರ ಹಾಕ್ಕೊಂಡೇನ ಅವನ್ನ ಈ ಕಡೆ ರಿಪೀಟೆಡ್ ಹಾಕ್ಕೊಂಡೇನ. ಇದ್ರೊಳಗೆ ನೋಡಿರಿ ನೀವು ಯಾವ್ದನ ಮನೆ ಹೆಚ್ಚು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಹೆಚ್ಚು ಮಾಡ್ಕೊಳಂತ್ಲೆ ಅದು ಜಾಸ್ತಿ ಆತಲ್ಲ, ಹಿಂಗೆ ಮುದ್ದೆ ಮುದ್ದೆ ಬರಾಕತ್ತು. ಅದಕ್ಕೆ ನಾ ಈ ಎಲ್ಲೋ ಲೈನ್ ಒಳಗೆ ಯಾವುದೂ ಎಕ್ಸ್ಟ್ರಾ ಮಾಡ್ಕೊಳಕ್ಕೆ ಹೋಗಿಲ್ಲ. ಮತ್ತು ನೀವು ಹೆಣಿ ಮುಂದೆ ನಿಮ್ಗೆ ಉಲ್ಲನ್ ಮ್ಯಾಗ ನಿಮ್ಮ ಸೂಜನ್ ಮ್ಯಾಗ ಡಿಪೆಂಡ್ ಆಕಿರ್ತೈತೆ ಅದು ಯಾವ ಥರ ಬರ್ತೈತೆ ಅಂಥೇಳಿ. ನೀವು ಮುದ್ದೆ ಬರಾಕತ್ತಂತಂದ್ರೆ ಒಂದು ಸ್ವಲ್ಪ ಮನಿಗೊಳಗೆ ಕಡಿಮೆ ಹಾಕೋರಿ ಈ ಥರ. ಮತ್ತು ಇಲ್ಲ ಹಿಂಗೆ ಹಿಂಗೆ ಬರಾಕತ್ತ, ಜಗ್ಗಿ ಹಿಂಗೆ ಬರಾಕ ಒಳ ಹಿಂಗೆ ಆಗಕತ್ತಂತಂದ್ರೆ ಇಲ್ಲೇ ಜಾಸ್ತಿ ಆದಷ್ಟು ಮನಿಗಳು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ನೀವು. ಅವಾಗ ಏನಾಕೈತಿ, ಈ ಥರ ಫ್ಲ್ಯಾಟ್ ಬರ್ತೈತ್ರಿ ಅದು. ನೀವೇ ನೋಡ್ಕೊಂಡನ ಅಡ್ಜಸ್ಟ್ ಮಾಡಿ ಹಾಕೋಬೇಕು ಅದನ್ನು. ಈಗ ನೋಡ್ರಿ, ಇದ್ರೊಳಗೆ ಎಲ್ಲೋ ಒಳಗೆ ಯಾವುದನ್ನ ಹೆಚ್ಚು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ನಲ್ಲ. ಮತ್ತು ಪಿಂಕ್ ಇಲ್ಲಿ ನೋಡಿರಿ, ಪಿಂಕ್ ಲೈನನ್ನು ಸಿಂಗಲ್ ಹಾಕ್ಕೊಂಡೇನಲ್ಲ, ಫಸ್ಟ್ ರೌಂಡ್ ಸಿಂಗಲ್ ಹಾಕ್ಕೊಂಡೇನೆ. ಆಮ್ಯಾಗ ಇಲ್ಲಿ ನೋಡಿರಿ, ಒಂದ್ರೊಳಗೆ ಎರಡು ಹಾಕ್ಕೊಂಡೇನೆ. ಅದಾದ್ಮ್ಯಾಗ 1, 2, 3, 4, 5, 5 ಸಿಂಗಲ್ ಹಾಕ್ಕೊಂಡೇನೆ. 6, 7 ಮತ್ತಿಲ್ಲ ಅಟ್ ಎ ಟೈಮ್ ಹಾಕ್ಕೊಂಡೇನೆ ಒಂದ್ರಾಗನೇ ಎರಡು. ಮತ್ತು ನೋಡಿರಿ ಇಲ್ಲಿ 1, 2, 3, 4, 5 ಸಿಂಗಲ್ ಹಾಕ್ಕೊಂಡೇನಿ. 6, 7 ಒಂದ್ರಾಗ ಹಾಕ್ಕೊಂಡೇನೆ. ಹಿಂಗೆ 1, 2, 3, 4, 5 ಸಿಂಗಲ್ ಹಾಕ್ಕೊಂಡೇನೆ. 6, 7 ಇದು ಇಲ್ಲಿ ಹಾಕ್ಕೊಂಡೇನೆ ಒಂದ್ರಾಗ ನಾ. ಇದೇ ಥರ ಇದನ್ನು ಕಂಟಿನ್ಯೂ ಮಾಡ್ಕೊತ ಹೋಗೇನಿ. ಮತ್ತು ಅದಾದಿಂದ ವೈಟ್ ನೋಡಿರಿ, ವೈಟ್ ಮತ್ತು ಇದ್ರೊಳಗೆ ಫಸ್ಟ್ ರೌಂಡ್ ಯಾವುದು ಜಾಸ್ತಿ ಮಾಡ್ಕೋಕೆ ಹೋಗಿಲ್ಲ. ಅದ್ರ ನೆಕ್ಸ್ಟ್ ರೌಂಡ್ ಎರಡನೇ ರೌಂಡ್ ಏನೈತಿ ಇಲ್ಲಿ ಡಬಲ್ ಹಾಕ್ಕೊಂಡೇನ. ಹಾಕ್ಕೊಂಡಾದ್ಮ್ಯಾಗ 1, 2, 3, 4, 5, 6 ಹಾಕ್ಕೊಂಡೇನು ಸಿಂಗಲ್ಲ. 7, 8 ಮತ್ತು ಒಂದ್ರಾಗ ಹಾಕ್ಕೊಂಡೇನು ನೋಡಿರಿ. 1, 2, 3, 4, 5, 6 ಹಾಕ್ಕೊಂಡೇನು ಸಿಂಗಲ್ಲ. 7, 8 ಒಂದ್ರೊಳಗೆ ಎರಡು ಹಾಕ್ಕೊಂಡೇನು. ಅಂದರೆ ಇವನ್ ಹೆಚ್ಚು ಮಾಡ್ಕೊತ ಹೋದಂಗೆ ರೀ. ಇದು ಐತಲ್ಲ ಡಬಲ್ ಡಬಲ್ ಹಾಕ್ಕೊಳ್ಳೋದೇ ಇದು ಹೆಚ್ಚಿಗೆ ಆದಂಗೆ. ಅದಾದಿಂದ ನೆಕ್ಸ್ಟ್ ರೌಂಡ ಮತ್ತು ಪರ್ಪಲ್ ಅಂತ ಫಸ್ಟ್ ರೌಂಡ್ ಇದು ಬರ್ತೈತಿ ಸಿಂಗಲ್ಲೇನ.
ಇಲ್ಲಿ ನೋಡ್ರಿ, ಇಲ್ಲೇ ಡಬಲ್ ಹಾಕ್ಕೊಂಡೇನಲ್ಲ, ಅದಾದಿಂದ 1, 2, 3, 4, 4 ಸಿಂಗಲ್ ಹಾಕ್ಕೊಂಡೇನೆ, 5 6 ಡಬಲ್ ಮಾಡ್ಕೊಂಡೆ. 4 ಆದಿಂದ 5 6 ಇದ್ರೊಳಗೆ ಡಬಲ್ ಡಬಲ್ ಮಾಡ್ಕೊತ ಹೋಗೇನೆ. ಹಿಂಗೆ ಹಾಕಿ ನೋಡ್ಕೋಬೇಕು ನೀವು. ಹಾಕಿ ನೋಡ್ಕೊಂಡಾಗ ನಿಮಗೆ ಗೊತ್ತಾಕೈತೆ ಹೆಣಿಕೆ ನೀಟ್ ಬರತೈತೋ ಏನು ಅಂತ ಹೇಳ್ಕ್ಯಾರ. ಅವಾಗ ನೀವೇ ಏನು ಮಾಡ್ಬೇಕು, ಇವನ್ನ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಒಟ್ಟು ಹಿಂಗೆ ಫ್ಲ್ಯಾಟ್ ಬರ್ಬೇಕು ಇದು. ಅಗ್ದಿ ಹಿಂಗೆ ಹಿಂಗೆ ಬರಾಕತ್ರ ನೀವು ಮನೆ ಕಮ್ಮಿ ಮಾಡ್ಕೋಬೇಕು. ಹಿಂಗೆ ಮುದ್ದೆ ಹಿಂಗೆ ಹಿಂಗೆ ಅದು ಬರಾಕತ್ರ ಇದ್ರಲ್ಲಿ ಹಾಕೊಳ್ಳುವಾಗನ ಕಡಿಮೆ ಹಾಕ್ಕೋಬೇಕು. ಮತ್ತು ಹಿಂಗೆ ಬರಾಕ ಹಿಂಗೆ ಮ್ಯಾಲೆ ಹಿಂಗೆ ಹಿಂಗೆ ಜಗ್ಗ ಬರಾಕತ್ರ ಅವಾಗ ಏನು ಮಾಡ್ಬೇಕು, ಇಲ್ಲೊಂದಷ್ಟು ಮನೆಗಳು ಎಕ್ಸ್ಟ್ರಾ ಹಾಕೋಬೇಕು ನೀವು ಹಾಕೊಳ್ಳೋ ಮುಂದೆನ ಡಿವೈಡ್ ಮಾಡ್ಕೊತ ಮಾಡ್ಕೊತ ಅಂದ್ರನ ಕರೆಕ್ಟ್ ಹಿಂಗೆ ಫ್ಲ್ಯಾಟ್ ಬರ್ತೈತಿ ಅದು. ಈಗ ಇದಕ್ಕೆ ನೆಕ್ಸ್ಟ್ ಏನು ಚೈನ್ ಹಾಕೋದು ನೋಡ್ರಿ. ಇಲ್ಲೇ ಚೈನ್ ಹಾಕೋದು ತೋರ್ಸತ್ತೀನಿ. ಇಲ್ಲಿ ಒಂದು ಕಡೆ ಎಲ್ಲಾರ ನೀವು ಅಟ್ಯಾಚ್ ಮಾಡ್ಕೊರಿ. ಇದು ಹಿಂದಿಂದ ಕಟ್ ಮಾಡಿರ್ತೇವಲ್ರಿ ಆ ದಾರ ಇದು. ಆ ದಾರ ಏನು ಮಾಡ್ಬೇಕಂತಂದ್ರೆ ನೀವು ಸೂಜನ್ ಹಾಕಿ ಹಿಂಗೆ ಹಿಂಗೆ ಮಾಡ್ಕ್ಯಾರ ಹಿಂಗೆ ಎಳ್ಕೊಂಡು ಬಿಡ್ಬೇಕು ರೀ. ಅವ್ನು ಎಳ್ಕೊಂತ ಎಳ್ಕೊಂತ ಇದು ಮಾಡಿದ್ರೆ ಇವೇನಾಗ್ತಾವೆ, ಇಲ್ಲೇ ಹಿಂಗೆ ಒಳಗೆ ಮುಚ್ಚಿಬಿಡ್ತೈತಿ ದಾರ. ಆಮ್ಯಾಗ ಇಲ್ಲೇನು ಮಾಡ್ರಿ, ಇಲ್ಲಿ ಚೈನ್ ತಗೋತೇವಲ್ಲ ಅದೇ ಥರ ಚೈನ್ ಮಾಡ್ಕ್ಯಾರ ಹಿಂಗೆ ತೊಗೋಬೇಕ್ರಿ ಇದನ್ನು. ಇದ್ರೊಳಗಿಂದ ಒಂದು ಎಲ್ಲರ ಯಾವುದೇ ಕಡೆಯಿಂದನೂ ನೀವು ಸ್ಟಾರ್ಟ್ ಮಾಡೋದು, ಯಾವುದೇ ಮನೆಯಿಂದನೂ ನೀವು ಇಲ್ಲೇ ಸ್ಟಾರ್ಟ್ ಮಾಡ್ಕೊಂಡ್ರಂತಂದ್ರೆ ಆಮ್ಯಾಗ 1 2 3 4 5 6 7 8, 8 ಚೈನ್ ಕೌಂಟ್ ಮಾಡಿ ಹಾಕ್ಕೊಂಡ್ರಿ. ಆಮ್ಯಾಗ ಏನು ಮಾಡಿರಿ, ಇಲ್ಲೇ 4 ಸ್ಕಿಪ್ ಮಾಡ್ಬೇಕು. ಇದು ನಿಮ್ಮ ಇಷ್ಟ, ನೀವು ಇಷ್ಟ ಹಾಕೋಬೇಕಂತನೂ ಏನಿಲ್ಲ. ನಿಮ್ಗೆ ಇದಕ್ಕಿಂತ ಸಮೀಪ ಸಮೀಪ ಬೇಕಂತಂದ್ರೆ ಇಲ್ಲಿ ನಾನು 4 ಸ್ಕಿಪ್ ಮಾಡೇನಲ್ಲ, ನೀವು 3 ಸ್ಕಿಪ್ ಮಾಡ್ಕೋಬೋದು. ಇದಕ್ಕಿಂತ ಜಾಸ್ತಿ ನಿಮಗೆ ದೂರ ಬೇಕು ಅಂತಂದ್ರೆ ನೀವು ಇಲ್ಲಿ ಜಾಸ್ತಿನೇ ಬಿಟ್ಕಾರ ಇಲ್ಲಿ ಹಾಕ್ಕೋಬೋದು. 5 ಬಿಟ್ಟು 6ನೇದಕ್ಕೂ ಹಾಕ್ಕೋಬೋದು, ನಿಮ್ಮ ನಿಮ್ಮ ಇಷ್ಟ ಅದ. ಮತ್ತು ಚೈನನ್ನು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ನೋಡಿರಿ ಇದ್ರೊಳಗೆ. 1 2 3 4 5 6 7 8 ಚೈನ್ ತೊಗೊಂಡ್ರಿ. 8 ಚೈನ್ ತೊಗೊಂಡು ಇಲ್ಲಿ 4 ಸ್ಕಿಪ್ ಮಾಡ್ಕೋಬೇಕು. 4 ಕಂಬ 1 2 3 4 ಸ್ಕಿಪ್ ಮಾಡಿರಿ. ಐದನೇದಕ್ಕೆ ಇಲ್ಲಿ ಸ್ಪೇಸ್ ಇರ್ತೈತೆ ನೋಡಿರಿ, ಇಲ್ಲಿ ಸ್ಪೇಸ್ ಇರ್ತೈತಲ್ಲ ಐದನೇದಕ್ಕೆ ಇಲ್ಲಿ ಜಾಯಿನ್ ಮಾಡ್ಕೋಬೇಕು. ಇದನ್ನು ಎಲ್ಲಿ ಕಾಣಿಸತೈತೆ ನೋಡಿರಿ, ಈ ಸ್ಪೇಸ್ ಇರ್ತೈತಲ್ಲ ಐದೈದು ಅದ್ರ ಮ್ಯಾಗ ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಮತ್ತು 1 2 3 4 5 6 7 8 ಆತು. 8 ಆದ್ಮೇಲೆ ಮತ್ತೆ ಇಲ್ಲಿ 4 ಮನೆ ಸ್ಕಿಪ್ ಮಾಡ್ಕೊಳ್ಳೋದು. 1 2 3 4 ಐದನೇದು ನೋಡ್ರಿ, ಐದನೇದು ಕಂಬ ಇರ್ತೈತಿ, ಇದ್ರ ಮ್ಯಾಗ ಇಲ್ಲಿ ಮನೆ ಇದು ಇರ್ತೈತಲ್ಲ, ಇಲ್ಲಿ ಹಾಕೋಬೇಕು ಇದನ್ನು ಸ್ಪೇಸ್ ಇರ್ತೈತಲ್ಲ. ಈ ರೌಂಡ್ ಇದೇ ಥರ ಬರ್ತೈತೆ ರೀ. ಅದೇ ಹೇಳಿದ್ನಲ್ಲ, ಇದನ್ನ ಈ ಚೈನ ನಿಮ್ಗೆ ಇಷ್ಟು ಎಷ್ಟು ಲೆಂತ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿನೂ ಹಾಕ್ಕೋಬೋದು ರೀ. ಮತ್ತು ಇವನನ್ನು ನೀವು ಜಾಸ್ತಿ ಕಮ್ಮಿ ಮಾಡ್ಕೋಬೋದು ಗ್ಯಾಪ್. ನಿಮ್ಗೆ ಎಷ್ಟು ಸ್ವಲ್ಪ ದೂರ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಇಲ್ಲಿ 4 ಮನೆ ಸ್ಕಿಪ್ ಮಾಡೇನಲ್ಲ, 5 ಬಿಟ್ಟು 6ನೇದಕ್ಕೂ ಹಾಕ್ಕೋಬೋದು. ಇಲ್ಲ ಇನ್ನೊಂದು ಸ್ವಲ್ಪ ನಿಮಗೆ ಸಮೀಪ ಸಮೀಪ ಬೇಕಂದ್ರೆ 3 ಬಿಟ್ಟು 4ನೇದಕ್ಕೂ ಹಾಕ್ಕೋಬೋದು. ಈ ಥರ ನೋಡಿರಿ, ಇದೇ ನಿಮ್ಮ ನಿಮ್ಮ ಇದ್ರ ಮ್ಯಾಗ ಇರ್ತೈತಿ. ಇದು ನಾ ಈ ಥರ ಹೇಳತ್ತಾನೆ ಅಂತ ಹಿಂಗೆ ಹೆಣಿಬೇಕಂತಿಲ್ಲ. ಇದು ರೌಂಡ್ ಆದಿಂದ ನೆಕ್ಸ್ಟ್ ರೌಂಡಿಗೆ ಸಿಗ್ತೇನೆ ರೀ.
ಈ ರೌಂಡ್ ಮುಗ್ಯಾಕೆ ಬಂತು ನೋಡ್ರಿ ನಂದು. ಇಲ್ಲೇ ಒಂದೇ ಮನೆ ಎಕ್ಸ್ಟ್ರಾ ಬಂದೈತೆ ನಂದು. ಅದಕ್ಕೆ ನಾ ಇಲ್ಲಿಗೆ ಆರು ಅಂದ್ರೆ ಐದು ನಾಲ್ಕು ಸ್ಕಿಪ್ ಮಾಡಿ ಐದನೇದ ಕಳ್ಕೊಳಕತ್ತಿದ್ನಲ್ಲ, ಇಲ್ಲಿ ಐದು ಬರ್ತಾವೆ, ಅದು ಬಂದರೂ ಏನು ಪರವಾಗಿಲ್ಲ. ಇಲ್ಲೇ ಜಾಯಿಂಟ್ ಮಾಡ್ಕೋತೇನೆ ರೀ ಇದನ್ನ. ಜಾಯಿಂಟ್ ಮಾಡ್ಕೊಳ್ಳೋದ ಈ ಥರ ನೋಡಿರಿ. ಇಲ್ಲಿ ಹಾಕಿ ಎಲ್ಲಿ ತೊಗೊಂಡಿರ್ತಾವಲ್ಲ ಇದನ್ನ ದಾಟಿಸ್ಕೊಂಡ್ಬಿಡ್ಬೇಕು. ಇಲ್ಲಿ ಸೆಂಟ್ರಿಗೆ ಬರುತ್ತಾನ ಈ ಚೈನ್ ಏನು ಇರ್ತಾವಲ್ಲ ಇದ್ರಾಗನ ಹಿಂಗೆ ದಾಟಿಸ್ಕೊಂಡು ಬರ್ಬೇಕು ನೋಡ್ರಿ. ಇದು ಎರಡಾತ, ಮೂರು, ನಾಲ್ಕು ಅಂದ್ರೆ ಸೆಂಟ್ರಿಗೆ ಬಂತೀಗ. 8 ಚೈನ್ ಹಾಕೊಂಡೇವನಂತಲೇ ನಾಲ್ಕಕ್ಕೆ ಬಂದ್ರೆ ಸೆಂಟ್ರಿಗೆ ಬಂದಂಗೆ. ಮತ್ತು ಇಲ್ಲಿಂದ 8 ಚೈನ್ ಹಾಕೋರಿ. 1 2 3 4 5 6 7 8. 8 ಚೈನ್ ಆತು ನೋಡ್ರಿ. ನಡಕ್ಕೆ ಉತ್ಸವ ಬಂದಿದ್ದ, ಅದಕ್ಕೆ ಕಟ್ ಮಾಡಿದ್ನಿ. ಇಲ್ಲಿ ನೋಡ್ರಿ ಹಿಂಗೆ ಮಾಡಿ ಹಿಂಗೆ ಹಾಕೊಂಡ್ರೆ ಇದು ನಡ್ಕ ಬರ್ತೈತೆ ರೀ. ಇದು ನಾಲ್ಕನೇ ಚೈನಿಗನ ಇಷ್ಟು ಇಲ್ಲೇ ಒಳಗೇನು ಹಾಕೊಳ್ಳೋದು ಬೇಡ, ಇದಿಲ್ಲಿ ಇರ್ತೈತಲ್ಲ ಇದೈತಿ, ಇಲ್ಲಿಂದನೇ ಹಾಕಿ ತಗೋರಿ ನೀವು. ಮತ್ತೆ 8 ಚೈನ್ ಹಾಕೋರಿ. 1 2 3 4 5 6 7 8 ಚೈನ ಇಲ್ಲೇ ತಗೋರಿ. ಅಂದ್ರೆ ಹಿಂಗೆ ಬರ್ತಾವೆ. ಎರಡ ಸ್ಟೆಪ್ ರೀ ಇದೆ, ಇದೊಂದು ಸ್ಟೆಪ್ಪ ಇದೊಂದು ಸ್ಟೆಪ್ಪ, 2 ಸ್ಟೆಪ್ ಆತ. ಇದನ್ನ ಇನ್ನೊಮ್ಮೆ ತೋರಿಸ್ತೇನೆ. 1 2 3 4 5 6 7 8 ಚೈನ್ ಹಾಕ್ಕೋಬೇಕು. ಹಾಕ್ಕೊಂಡು ಹಿಂಗೆ ಗಿಡ ಹಿಂಗೆ ಮಾಡಿ ಹಿಂಗೆ ಜಕ್ಕೊಂಡ್ರೆ ಇದು ಸೆಂಟ್ರಿಗೆ ಬರ್ತೈತಲ್ಲ, ಇಲ್ಲಿಂದ ತೆಗೆದು ಹಿಂದೆ ಹಿಂದೆ ಒಂದು ಇದನ್ನು ಸ್ಲಿಪ್ ಸ್ಟಿಚ್ ಹಾಕೊಂಡ್ಬಿಡ್ಬೇಕು ರೀ. ಇಲ್ಲಿ ಆತಲ್ಲ. ಇದು ರೌಂಡ್ ಆದಿಂದ ನೆಕ್ಸ್ಟ್ ಸಿಗ್ತೀನಿ. ಹಿಂದಿಂದ ಕೆಳಗಿಂದ ಇದು ಬ್ಯಾಕ್ಗ್ರೌಂಡ್ ಇದನ್ನ ಹಾಕಿಲ್ಲ ಅಂತಲೇ ನಿಮಗೆ ಇದು ಎದ್ದು ಕಾಣಿಸೋತ್ತಾಗಿತ್ತು, ಅದಕ್ಕೊಂದು ಪ್ಲೈನ್ ಇದನ್ನು ಹಾಕಿ ತೋರ್ಸಾತೇನೆ. ಈಗ ಈ ಥರ ಬರ್ತೈತಿ. ನೋಡಿದ್ರೆ ಒಂದು ರಂಗೋಲಿ ಹಾಕಿದಾರೇನೋ ಅನ್ನೋಂಗೆ ಅನ್ಸಾತೈತಲ್ರಿ, ಅಷ್ಟು ಚಂದ ಆಗೈತಿ. ಇವು ನೋಡ್ರಿ ಎಷ್ಟು ಎಷ್ಟು ಚಂದ ಕಾಣಿಸತ್ತಾವ. ಆಮ್ಯಾಗ ಇದು ಸೆಕೆಂಡ್ ರೌಂಡ್ ಮುಗ್ಯಾಕೆ ಬಂದಿತ್ತು ಅಂದ, ಅದಕ್ಕೆ ಇದನ್ನ ತೋರಿಸಿದ್ರ ಆತ ಅಂತ ಹೇಳ್ಕ್ಯಾರ. ಇಲ್ಲಿಂದ ನೋಡ್ರಿ ಇದು ಲಾಸ್ಟಿಗೆ ಐತಿ, ಮುಗ್ಯಾಕೆ ಬಂದೈತಿ ಇದು. ಕೈಲಿ 1 2 3 4 5 6 7 8 ಚೈನ್ ತೊಗೋಬೇಕು. ತೊಗೊಂಡು ಇಲ್ಲ ಐತಲ್ಲ ಇಲ್ಲೇ ಎಂಡ್ ಮಾಡಿಬಿಡ್ಬೇಕು ರೀ ಇದನ್ನ. ಇದನ್ನು ಹಿಂಗೆ ತೊಗೊಂಡು ಇದನ್ನು ದಾಟಿಸ್ಕ್ಯಾರ ಇದು ದಾರ ಕಟ್ ಮಾಡ್ಕೋಬೇಕು. ಇದು ಮಾಡ್ಕೊಂಡಾದ್ಮ್ಯಾಗ ಈ ದಾರ ಆರ್ಪಾರ್ ಹಿಂಗೆ ಕಡೆ ತೊಗೊಂಡ್ಬಿಡ್ಬೇಕು ರೀ ಇದು ಮುಗಿಯೋ ಮಟ್ಟ. ಅಂದ್ರೆ ನಾವು ಉಚ್ಚಕ್ಕೆ ಹೋಗಂಗಿಲ್ಲ ರೀ. ಈ ಥರ ಫಿನಿಶಿಂಗ್ ಮಾಡಿ ಇಲ್ಲೇ ಗಂಟು ಹಾಕಿ ಇಷ್ಟ ನಾವು ಕಟ್ ಮಾಡ್ಕೊಂಬಿಟ್ರೆ ಏನಾಕೈತಿ, ಮತ್ತು ಅದು ಉಚ್ಚೋ ಚಾನ್ಸ್ ಇರ್ತೈತಿ. ಅದಕ್ಕೆ ಹೆಣಿವಾಗನ ಒಮ್ಮೆ ಪಕ್ಕ ಮಾಡ್ಕೊಂಬಿಡ್ಬೇಕು ಅವನು. ಹಿಂಗೆ ಮಾಡಿದ್ರೆ ಇದು ಎಂಡ್ ಎಲ್ಲ ಐತಿ, ಸ್ಟಾರ್ಟ್ ಎಲ್ಲಿ ಮಾಡ್ಯಾರು ಏನೂ ಗೊತ್ತಾಗಲ್ಲ ನೋಡ್ರಿ. ಇವನು ದಾರ ಎಲ್ಲ ಇದ್ರೊಳಗಿಂದ ಆರ್ಪಾರ್ ತೊಗೊಂಡು ಆಮ್ಯಾಗ ಲಾಸ್ಟಿಗೆ ಇಲ್ಲಿ ಬಂದಾಗ ಏನೈತಿ, ಸ್ವಲ್ಪ ಕಟ್ ಮಾಡಿದ್ರೆ ನಡೀತೈತಿ. ಹಿಂಗೆ ಮಾಡಿ ಇದಕ್ಕೀಗ ಕುಚ್ಚು ಯಾವ ಥರ ಹಾಕ್ಬೇಕಂತ ತೋರಿಸ್ತೇನೆ ರೀ. ಇವೆಲ್ಲ ಏನೈತಿ, ಇವನ್ನ ಇದ್ರೊಳಗಿಂದ ಹಾಕಿದ್ರೆ ನಡೀತಿತ್ತ ಕಲರ. ಇವೆಲ್ಲ ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಏನು ಮಾಡೇ ನಾನು ರೆಡ್ ತೊಗೊಂಡೆ. ರೆಡ್ ತೊಗೊಂಡೆ, ಇದು ಪಿಂಕಿಗೆ ನಾನು ಸ್ವಲ್ಪ ಬರ್ತೈತಲ್ಲ ಇದು ಕಲರ್ ಅಂತ ಹೇಳ್ಕ್ಯಾರ ನಾ ರೆಡ್ ಇತ್ತು ಇದಿಷ್ಟ ತೊಗೊಂಡೇನಿ. ಇದನ್ನ ಯಾವ ಥರ ಕಟ್ಬೇಕಂತೇಳಿ ತೋರಿಸ್ತೇನೆ ನೋಡಿರಿ. ಹಿಂಗೆ ಹಿಡ್ಕೋಬೇಕು, ಸಣ್ಣ ಸಣ್ಣ ಕಟ್ಟೋಣ್ರಿ. ಇದಕ್ಕೇನು ಭಾಳ ದೊಡ್ಡ ಇಷ್ಟಾದ್ರೆ ಭಾಳ ದೊಡ್ಡ ಆಗ್ತಾವೆ. ಅದಕ್ಕೆ ಇಷ್ಟಿಷ್ಟ ಮಾಡ್ಕೊಳ್ಳೋಣ. 1, 2, 3, 4, 5, 6, 7 ಇಷ್ಟ ತೊಗೊಳ್ಳೋಣ. ತಗೊಂಡೆ ಈ ಥರ ನೋಡಿರಿ. ಇವು ಬಂದಿರ್ತಾವಲ್ಲ ಸೆಕೆಂಡ್ ರೌಂಡ್, ಇನ್ನು ಹಿಂಗೆ ಮಾಡಿ ಹಾಕೋಬೇಕಿದ್ನ. ಇಲ್ಲಿ ರೌಂಡ್ ತೊಗೊಂಡಿದ್ವಲ್ಲ ಅವ್ನು ಹಿಂಗೆ ಮಾಡಿ ಹಾಕ್ಕೊಂಡು ಈ ಸೂಜನ್ನಿಂದ ಹಿಂಗೆ ಮಾಡಿ ಎಳ್ಕೊಬೇಕ್ರಿ. ಅಂದ್ರೆ ಒಂದೇ ಲೆವೆಲ್ ಬರ್ತಾವೆ ಇವ. ಹಿಂಗೆ ಒಂದೇ ಲೆವೆಲ್ ಎಳ್ಕೊಂಕಾರ ಇವನ್ನ ಆದಷ್ಟು ಇವನ್ನ ಹಿಂಗೆ ಟೈಟ್ ಹಿಡ್ಕೊಂಡು ಹಿಂಗೆ ಹಿಂಗೆ ಸುತ್ತಬೇಕು ನೋಡಿರಿ. ಒಂದು 4 ರೌಂಡ್ ಸುತ್ತಿ ಹಿಂಗೆ ಫ್ಲವರ್ ಕಟ್ತೇವಲ್ಲ ಆ ಥರ ಒಂದು 2-3 ನಾಟ ಜಾಸ್ತಿನ ಹಾಕೋರಿ, ಸ್ವಲ್ಪ ಗಟ್ಟಿ ಆದಷ್ಟು ಚಲೋ. ಅಂದ್ರೆ ಉತ್ಸಂಗಿಲ್ಲಲ್ಲ ಮತ್ತು ಇಷ್ಟ ನೋಡಿ. ಇದೇ ದಾರದೊಳಗೆ ಹಿಂಗೆ ಮಾಡಿ ಕಟ್ ಮಾಡ್ಕೊಂಬಿಡ್ಬೇಕು. ಇದನ್ನು ಕಟ್ ಮಾಡ್ಕೊಂಡು ಇವನ್ನ ಲಾಸ್ಟಿಗೆ ಹಿಂಗೆ ಮಾಡ್ಕೋಬೇಕು. ಮಾಡ್ಕೊಂಡು ಇವನಾಗೆ ನೋಡ್ಕ್ಯಾರ ಕಟ್ ಮಾಡ್ಕೊಂಬಿಡ್ಬೇಕು ರೀ ಅವ್ನು. ಫಸ್ಟ್ ಇವನ್ ಇಷ್ಟಿಷ್ಟು ಮಾಡಿಟ್ಕೊರಿ, ಆಮ್ಯಾಗ ಇವನಾಗಿ ನೋಡ್ಕ್ಯಾರ ನೀವು ಕಟ್ ಮಾಡ್ಕೊಂತ್ರೆ. ಇನ್ನೊಂದು ತೋರಿಸ್ತೇನೆ ನೋಡಿರಿ. 1, 2, 3, 4, 5, 6, 7. 7 ರೌಂಡ್ ತಗೋರಿ. 8, 9, 10 ಅಂದ್ರೆ ಇದು ಸಣ್ಣದೈತಲ್ಲ, ಭಾಳ ದೊಡ್ಡವ್ರು ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ನಿಮ್ಮ ನಿಮ್ಮ ಇಷ್ಟ ನೋಡಿರಿ. ನೀವು ಮತ್ತು ಸ್ವಲ್ಪ ದೊಡ್ಡ ಇಷ್ಟಪಡೋರಾಗಿದ್ರೆ ಸ್ವಲ್ಪ ಜಾಸ್ತಿನೂ ಉದ್ದು ಜಾಸ್ತಿ ತಗೋರಿ, ಮತ್ತು ಇದನ್ನ ಕೌಂಟನ್ನು ಜಾಸ್ತಿ ತಗೋರಿ. ಹಿಂಗೆ ಮಾಡಿ ಹಿಂಗೆ ಎಳ್ಕೊಬೇಕು ಇವನ್ನ ಇವನ್ನಾಗೆ. ಇದೇನು ದಾರ ಹಿಂಗೆ ಎಕ್ಸ್ಟ್ರಾ ಹಿಂದಿನ ಬಂದಿರ್ತೈತಲ್ರಿ, ಹೆಚ್ಚಿಂದ ಉದ್ದಿನ ದಾರ, ಅದನ್ನ ಒಂದು 2-3 ರೌಂಡ್ ಟೈಟಾಗಿ ಹಿಂಗೆ ಹಾಕೋರಿ. ಆದಷ್ಟು ಒಂದು 4 ನಾಟ್ ಎಕ್ಸ್ಟ್ರಾನ ಹಾಕೋರಿ. ಆದಷ್ಟು ಟೈಟ್ ಒಂದು ಸ್ವಲ್ಪ ಇದನ್ನು ಮಾಡ್ಕ್ಯಾರ ಹೇಳ್ಕೊರಿ. ಒಂದೊಂದು ದಾರ ಗಟ್ಟಿ ಇರಲ್ಲ, ಒಂದು ಸ್ವಲ್ಪ ಎಳೆರಾಗ ಬಂದುಬಿಡ್ತೈತಿ. ನೋಡ್ಕೊಂಡು ನಿಮ್ಮ ದಾರ ಹೆಂಗೈತಲ್ಲ ಹಂಗೆ ನೋಡ್ಕೊಂಕಾರ ನೀವು ಕಟ್ರಿ. ಸಿಂಗಲ್ ಕಲರು ಕಟ್ಬೇಕಂತಿಲ್ಲ ಇದನ್ನು. ಇಲ್ಲೇ ಯಾವ್ಯಾವ ಕಲರ್ ಯೂಸ್ ಮಾಡೇವಲ್ಲ ಅವನ್ನೂ ಒಂದೊಂದು ಒಂದೊಂದು ಹಾಕೋಬೋದು ನಾವು.
ಹಿಂಗೆ ಬರ್ಬೇಕು ನೋಡ್ರಿ. ಇವು ಪ್ರತಿಯೊಂದು ಏನದಾವಲ್ಲ, ಇವಕ್ಕೆಲ್ಲ ಹಾಕ್ಕೋಬೇಕು. ಇದನ್ನೆಲ್ಲ ಹಾಕೊಂಡ್ಕರ್ ನಾ ಆಮ್ಯಾಗ ಸಿಗ್ತೇನೆ. ಇದು ಫಿನಿಶಿಂಗ್ ಯಾವ ಥರ ಬಂದೈತೆ ಅಂತ ಹೇಳ್ಕ್ಯಾರ ತೋರಿಸ್ತೇನೆ ರೀ ನಿಮಗೆ. ಈ ಥರ ಹೆನದ ಹಿಂಗೆ ಸೆಂಟ್ರಲ್ ಟೇಬಲಿಗೆ ಹಾಕ್ಯಾರ ನೀವು ಈ ಥರ ಶೋಪೀಸ್ ಎಲ್ಲ ಇಡಾಕು ಯೂಸ್ ಮಾಡ್ಕೋಬೋದು ನೋಡ್ರಿ. ಇದನ್ನು ಬರೀ ಪ್ಲೇಟ್ ಕವರ್ ಅಂತಂದ್ರೆ ಪ್ಲೇಟ್ ಕವರನೂ ಅಲ್ಲ, ನೀವು ಶೋಪೀಸ್ಗಳು ಇಡಾಕ ಹೀಗೆಲ್ಲ ಡೆಕೋರೇಟಿವ್ ಆಗಿ ಈ ಥರ ಯೂಸ್ ಮಾಡ್ಕೋಬೋದು ಇವನ್ನ. ಬೇಕಂದ್ರೆ ಇದ್ರ ಮ್ಯಾಗ ಒಂದು ಫ್ಲವರ್ ವಾಸ್ ಇಟ್ರೂ ಸಖತ್ ಲುಕ್ಕಾಗಿ ಕಾಣಿಸ್ತದ. ಅದನ್ನು ಇಟ್ಟು ತೋರಿಸ್ತೇನೆ ತಡ್ರಿ ನಾ. ಈ ಥರ ನೀವು ಸೆಂಟ್ರಲ್ ಟೇಬಲಿಗೆ ಹಾಕಿ ಅಥವಾ ಟಿಪ್ಪೈಗಳ ಮೇಲೆಲ್ಲ ಫ್ಲವರ್ ವಾಸ್ ಇಡೋಕ್ಕೂ ಈ ಥರ ಯೂಸ್ ಮಾಡ್ಕೋಬೋದು ನೋಡ್ರಿ ನೀವು. ಎಷ್ಟು ಲುಕ್ಕಾಗಿ ಅನ್ಸತೈತದ ನೋಡ್ರಿ. ಈ ಥರ ಇದ್ರು ಸೆರಾಮಿಕ್ದು ಫ್ಲವರ್ ವಾಸ್ ಇರ್ತಾವಲ್ಲ, ಅವನ್ನ ಕೂಡ ಇಟ್ಕೋಬೋದು ನೀವು. ಎಷ್ಟು ಚಂದ ಅನ್ನಿಸ್ತಾವ ನೋಡ್ರಿ. ಅದ್ರೊಳಗಿನ ಫ್ಲವರ್ಗೂ ಮತ್ತು ಇದಕ್ಕೂ ಮ್ಯಾಚ್ ಆಗೈತಲ್ಲ ಕಲರ್ ಕಾಂಬಿನೇಷನ್. ಇದಾಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಹೆಂಗೆ ಅನಿಸ್ತು ಹೇಳ್ರಿ. ಹೆನಕೆ ನಾನು ಫಿನಿಶ್ ಮಾಡಿ ತೋರಿಸಿದ್ದೇನೆ ಇವತ್ತು. ಅದು ನಾಲ್ಕು ವಿಡಿಯೋಸ್ ಬಂದು ಅನ್ನಿಸ್ತೈತಿ. ನಾಲ್ಕು ವಿಡಿಯೋದಿಂದನೂ ಯಾರು ನೋಡಿದಿರಿ ಅವ್ರದ್ದು ಹೇಳ್ರಿ ನನಗೆ ಕಂಪ್ಲೀಟಾಗಿ ಯಾರು ನೋಡಿದಾರೆ ಅಂತೇಳಿ. ಇವತ್ತಿನ ಫಿನಿಶಿಂಗನು ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಅದನ್ನು ಯಾವ ಥರ ನಾ ಯೂಸ್ ಮಾಡ್ಕೋಬೇಕಂತನೂ ಈ ವಿಡಿಯೋದೊಳಗೆ ಹೇಳಿದ್ದೇನೆ. ಬರೀ ಟೇಬಲ್ ಇದು ಪ್ಲೇಟ್ ಕವರ್ ಅಲ್ಲ, ಮತ್ತು ಯಾವ್ಯಾವ ಥರ ಯೂಸ್ ಮಾಡ್ಕೋಬೋದು ಅಂತಲೂ ತೋರಿಸಿದ್ದೇನೆ. ಅಟ್ಲೀಸ್ಟ್ ಒಂದು ಪಾಯಿಂಟಾರ ಏನರ ಈ ವಿಡಿಯೋದೊಳಗೆ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಪ್ರತಿಯೊಬ್ಬರು ಯಾರು ನೋಡತ್ತಿರಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಕೊಡ್ತೇನೆ ಮುಂದೆ. ಹೆನ್ಕಿ ವಿಡಿಯೋಸ್ ಅಂತೂ ಭಾಳ ನಿಮಗೆ ಯಾವ ಥರ ಬೇಕಂತ ಹೇಳ್ಕ್ಯಾರ ಆ ಥರ ವಿಡಿಯೋಸ್ ಕೊಡ್ತೇನೆ. ಭಾಳ ಕಲೆಕ್ಷನ್ ಎಲ್ಲ ಅದಾವು, ಅವನ್ನೆಲ್ಲ ಒನ್ ಬೈ ಒನ್ ಹಾಕ್ಕೊಂತ ಹೋಗ್ತೇನೆ. ಮತ್ತು ಇಲ್ಲಿವರೆಗೂ ಯಾರ ಸಮಯ ಕೊಟ್ಟು ನನ್ನ ವಿಡಿಯೋಸ್ ನೋಡಿದಿರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್ ರೀ, ನಮಸ್ಕಾರ.